ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು Kannada ಪದಗಳ ಅರ್ಥಗಳು, ಅದು ಒಂದೇ ಪದಕ್ಕೆ ವಿವಿಧ ಅರ್ಥಗಳಿರುತ್ತಲ್ಲ, ಅದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಪದ ಬಂದು ಹಿಂಡು. ಹಿಂಡು ಅಂತಂದರೆ ಒಂದು ಬಂದು ಗುಂಪು, ಗುಂಪುಗಳನ್ನು ಹಿಂಡು ಅಂತಾರೆ. ಆನೆಗಳು ಹಿಂಡಾಗಿ ಬರುತ್ತಿವೆ ಅಲ್ವಾ. ಇನ್ನೊಂದು ಹಿಂಡು ಅಂತಂದರೆ ಚೆನ್ನಾಗಿ ಅದುಮಿ ನೀರನ್ನು ತೆಗೆಯುವುದಕ್ಕೆ ಹಿಂಡು ಅಂತ ಹೇಳ್ತಾರೆ. ಈಗ ಬನ್ನಿ ಮುಂದಿನ ಪದ ಯಾವುದು ಅಂದರೆ ಕಾರು. ಕಾರು ನಮಗೆಲ್ಲರಿಗೂ ಗೊತ್ತಿರೋ ಥರ ಒಂದು ವಾಹನ, ನಾಲ್ಕು ಚಕ್ರ ವಾಹನ ಇರುತ್ತಲ್ವ ಅದು. ಇನ್ನೊಂದು ಬಂದು ಕಾರು ಅಂದರೆ ವಾಂತಿ ಮಾಡುವುದು. ಭೀಮನು ಗುದ್ದಿದ್ದರಿಂದ ಬಕಾಸುರನಿಗೆ ರಕ್ತ ಕಾರಿತು ಅಂತ ಹೇಳ್ತೀವಲ್ವ, ಅದು ಒಂದು ಉದಾಹರಣೆ ನಿಮಗೆ ನಾನು ಹೇಳ್ತಾ ಇರೋದು ಕಾರುಗೆ. ಈಗ ಮುಂದಿನ ಪದ ಮಡಿ. ಮಡಿ ಅಂದರೆ ಸಾಯುವುದು ಅಥವಾ ಶುದ್ಧವಾಗಿರುವುದಕ್ಕೆ ಮಡಿ ಅಂತ ಹೇಳ್ತಾರೆ. ಮಡಿ ಸ್ನಾನ ಮಾಡ್ಕೊಂಡು ಬನ್ನಿ, ಮಡಿ ಬಟ್ಟೆ ಹಾಕ್ಕೊಂಡು ಬನ್ನಿ ಅಂತ ಎಲ್ಲ ಹೇಳ್ತಾರಲ್ಲ, ಮಡಿ ಅಂದರೆ ಶುದ್ಧ ಕೂಡ ಆಗತ್ತೆ. ಬನ್ನಿ ಈಗ ಮುಂದಿನ ಶಬ್ದ ಯಾವುದು ಅಂತ ನೋಡೋಣ. ಆಣೆ. ಆಣೆ ಅಂತಂದರೆ ಒಂದು ಆಣೆ, ಎರಡು ಆಣೆ ಅಂತ ನಾವು ಎಲ್ಲ ಬಳಸ್ತಾ ಇದ್ವಿ ಅವಾಗ, ನಾಲ್ಕು ಆಣೆ ಅಂತ, ಅದು ಒಂದು ನಾಣ್ಯಕ್ಕೆ ಹೇಳ್ತೀವಿ. ಇನ್ನೊಂದು ಆಣೆ ಅಂದರೆ ಪ್ರಮಾಣ ಮಾಡುವುದು. ಆಣೆ ಮಾಡಿ ಹೇಳು ನೋಡೋಣ ಅಂತ ಹೇಳ್ತೀವಲ್ವ, ಅದು ಪ್ರಮಾಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ಬಾಯ್.